ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಮೂವತ್ತರಿಂದ ಆರು ಗ್ರಹಗಳು ಒಂದು ರಾಶಿಯಲ್ಲಿ ಸಮ್ಮಿಲನಗೊಳ್ತಾ ಇದ್ದಾವೆ. ಅಂದರೆ ಒಂದು ಕಡೆ ಸೇರ್ತಾ ಇದ್ದಾವೆ, ಸಂಯೋಗವಾಗ್ತಾ ಇದ್ದಾವೆ. ಆರು ಗ್ರಹಗಳು ಆರು ಗ್ರಹಗಳು ಯಾವ ರಾಶಿಯಲ್ಲಿ ಸಮ್ಮಿಲನ ಆಗ್ತಿದ್ದಾವೆ ಅಂತಂದರೆ ಮೀನ ರಾಶಿಯಲ್ಲಿ, ಅಂದರೆ ಮೇಷ ರಾಶಿಯಿಂದ ಹನ್ನೆರಡನೇ ಮನೆ ಆಗಿರ್ತಕ್ಕಂಥ ಮೀನ ರಾಶಿಯಲ್ಲಿ ಆರು ಗ್ರಹಗಳು ಒಂದು ಕಡೆ ಸೇರ್ತಾ ಇದ್ದಾವೆ. ಈ ಆರು ಗ್ರಹಗಳು ಸೇರೋದ್ರಿಂದ ಯಾರ್ಯಾರಿಗೆ ಅನುಕೂಲ ಅನಾನುಕೂಲ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಅದರಲ್ಲಿ ತುಂಬ ಅನುಕೂಲ ಆಗ್ತಕ್ಕಂಥವ್ರು ಮಾತ್ರ ನಾನು ಕೆಲವು ರಾಶಿಗಳಿದ್ದಾವೆ, ಆ ರಾಶಿಗಳ ಹೆಸರನ್ನು ಹೇಳ್ತೇನೆ. ಅವರಿಗೆ ತುಂಬ ಹಂಡ್ರೆಡ್ ಪರ್ಸೆಂಟು ಧನ ಸಂಪತ್ತು ಆಗ್ಬೋದು, ಉದ್ಯೋಗ ಆಗ್ಬೋದು, ಉದ್ಯೋಗದಲ್ಲಿ ಪ್ರಮೋಷನ್ ಆಗ್ತಕ್ಕಂಥದ್ದು ಆಗ್ಬೋದು. ಈ ರೀತಿಯಾದಂತಹ ಡೆವಲಪ್ಮೆಂಟ್ಸನ್ನು ಕಾಣ್ತೇವೆ. ಯಾರ ಯಾರಿಗೆ ಮನೆ ಇಲ್ಲ, ಯಾರಿಗೆ ಇವತ್ತು ಸೈಟ್ ಇಲ್ಲ ಅಂತಕ್ಕಂಥವ್ರು ಕೂಡ ಸೈಟ್ ತಗೋಬೋದು, ಮನೆ ಕಟ್ಟೋಕ್ಕೆ ಪ್ರಾರಂಭ ಮಾಡ್ಬೋದು. ಅಂಥ ದಿನಗಳು ನಾನು ಹೇಳುವಂಥ ಕೆಲವು ರಾಶಿಗಳಿಗೆ ಅದೃಷ್ಟ ಕುಲಾಯಿಸಿದೆ ಅಂತ ಅಂದರೆ ತಪ್ಪಾಗಲಾರ್ದು. ಈಗ ಯಾವ ಯಾವ ಬದಲಾವಣೆಗಳು ಆಗುತ್ತೆ ಅಂತಕ್ಕಂಥದ್ದು ಇನ್ನೂ ಒಂದು ಪ್ರಮುಖವಾದ ಅಂಶವನ್ನು ನಾನು ಹೇಳ್ತೇನೆ. ನಮ್ಮ ರಾಜ್ಯ ರಾಜಕೀಯದಲ್ಲಿ ಸ್ವಲ್ಪ ಬದಲಾವಣೆಗಳು ಆಗ್ತಕ್ಕಂಥದ್ದು ಪ್ರಮುಖವಾದಂತಹ ಅಂಶ. ಕೆಲವು ರಾಜಕಾರಣಿಗಳಾಗ್ಬೋದು, ತನ್ನ ಒಂದು ಹುದ್ದೆಯಿಂದ ಇಳಿತಕ್ಕಂಥದ್ದು, ಇನ್ನೊಬ್ಬರು ಮತ್ತೊಬ್ಬರು ಹತ್ತಕ್ಕಂಥದ್ದು ಆಗ್ಬೋದು. ಇದು ಕೂಡ ರಾಜಕೀಯ ಬದಲಾವಣೆ ಬಹಳ ಪ್ರಮುಖವಾದಂಥದ್ದು. ಎರಡನೇದು ಏನಪ್ಪ ಅಂದರೆ, ಯಾವ ಯಾವ ಗ್ರಹಗಳು ಅಂದರೆ ಮೀನರಾಶಿಯಲ್ಲಿ ಒಂದು ಕಡೆ ಸೇರ್ತವೆ ಅಂತಂದರೆ ನೋಡಿ, ಶುಕ್ರಗ್ರಹ, ರಾಹುಗ್ರಹ, ಬುಧಗ್ರಹ, ಶನಿಗ್ರಹ, ಸೂರ್ಯ ಮತ್ತು ಚಂದ್ರ, ಈ ಆರು ಗ್ರಹಗಳು ಒಂದು ಕಡೆ ಸೇರ್ತಾ ಇದ್ದಾವೆ. ನೀವು ಒಂದು ನೋಡ್ಕೋಬೇಕು, ಒಂದು ಸ್ವಲ್ಪ ಟೆಸ್ಟ್ ಮಾಡ್ಕೋಬೇಕು ನನ್ನ ಜಾತಕವನ್ನು. ಶುಕ್ರ ದಶೆ ನಡೀತಾ ಇದೆಯಾ, ಸೂರ್ಯ ದಶೆ ನಡೀತಾ ಇದೆಯಾ, ಚಂದ್ರ ದಶೆ ನಡೀತಾ ಇದೆಯಾ, ಬುಧ ದಶೆ ನಡೀತಿದ್ಯಾ, ಶನಿ ದಶೆ ನಡೀತಿದ್ಯಾ ಅನ್ನೋದು ಒಂದು ಸ್ವಲ್ಪ ಚೆಕ್ ಮಾಡ್ಕೋಬೇಕು. ನೀವು ಹುಟ್ಟಿರ್ತಕ್ಕಂಥ ಡೇಟ್ಗಳು ಸಹ ನೋಡ್ಕೋಬೇಕು. ಡೆಸ್ಟಿನಿ ನಂಬರು ಮತ್ತು ಡೇಟ್ಗಳು ಎರಡನ್ನ ನೋಡ್ಕೋಬೇಕು ನೀವು. ಪ್ರಮುಖವಾಗಿ ಏನನ್ನು ನೋಡ್ಕೋಬೇಕು? ಒಂದನೇ ತಾರೀಕು ಹುಟ್ಟಿದ್ದೀರಾ, ಎರಡನೇ ತಾರೀಕು ಹುಟ್ಟಿದ್ದೀರಾ, ನಾಲ್ಕನೇ ತಾರೀಕು ಹುಟ್ಟಿದ್ದೀರಾ, ಐದನೇ ತಾರೀಕು ಹುಟ್ಟಿದ್ದೀರಾ, ಆರನೇ ತಾರೀಕು ಹುಟ್ಟಿದ್ದೀರಾ, ಇಷ್ಟು ಪ್ರಮುಖವಾಗಿ ಈ ಆರು ಸಂಖ್ಯೆಗಳಲ್ಲಿ ಹುಟ್ಟಿದ್ದೀರಾ ಮತ್ತು ಈ ಆರು ಸಂಖ್ಯೆಗಳು ನಿಮ್ಮ ಡೆಸ್ಟಿನಿ ನಂಬರ್ ಆಗಿದೆಯಾ? ಈ ವಿಡಿಯೋವನ್ನು ಕರೆಕ್ಟಾಗಿ ನೀಟಾಗಿ ಕೊನೆಯವರೆಗೂ ನೋಡಿ ನೋಡಿ ನೀವು ಒಂದೇ ಒಂದು ಸಲ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ನೇಮನ್ನು ಚೆಕ್ ಮಾಡಿಕೊಳ್ಳಿ. ನೋಡಿ ನಿಮ್ಮ ಅದೃಷ್ಟ ಹೇಗೆ ಯಾವ ರೀತಿ ಕುಲಾಯಿಸುತ್ತೆ ಅಂತಕ್ಕಂಥದ್ದು ನೀವು ನೋಡ್ಕೋಬೇಕು. ಭಾಳಷ್ಟು ವರ್ಷಗಳಿಂದ ಏನೊಂದು ನಮಗೆ ಕೆಲಸ ಕಾರ್ಯಗಳಾಗಿಲ್ಲ ಅಂತಕ್ಕಂಥವ್ರಿಗೆ ಈಗ ಒಂದು ಲಕ್ ಬಂದಿದೆ.
ಮೀನರಾಶಿಯಲ್ಲಿ ಆರು ಗ್ರಹಗಳು ಒಂದು ಕಡೆ ಸಮ್ಮಿಲನ ಆಗುವುದು ಈ ನಾನು ಹೇಳಿರುವಂತಹ ರಾಶಿಗಳ ಶುಭಯೋಗ. ಯಾರಿಗೆ ಬುಧ ಲಗ್ನ ಅಥವಾ ಲಗ್ನದಲ್ಲಿ ಬುಧ ಇದ್ದಾನೆ, ಶುಕ್ರ ಇದ್ದಾನೆ, ಆಮೇಲೆ ಸೂರ್ಯ ಇದ್ದಾನೆ, ಚಂದ್ರ ಇದ್ದಾನೆ ಅನ್ನೋದು, ರಾಹು ಇದ್ದಾನೆ ಅನ್ನೋದು ನೋಡ್ಕೋಬೇಕು. ಯಾವ ರಾಶಿಯಲ್ಲಿ ನಿಮ್ಮ ನಿಮ್ಮ ರಾಶಿಯಲ್ಲಿ ಶುಕ್ರ ಇದ್ದಾನೆ, ಬುಧ ಇದ್ದಾನೆ, ರಾಹು ಇದ್ದಾನೆ, ಶನಿ ಇದ್ದಾನೆ ಅಥವಾ ಸೂರ್ಯ ಚಂದ್ರ ಇದ್ದಾರೆ ಅನ್ನೋದು ನೀವು ನೋಡ್ಕೋಬೇಕು. ಚಂದ್ರನ ಜೊತೆಗೆ ಇವೆಲ್ಲ ಇರಬೇಕಾಗುತ್ತೆ. ಚಂದ್ರ ಇದ್ದ ಕಡೆ ರಾಶಿ ಆಗುತ್ತೆ. ಹಾಗಾಗಿ ಇಷ್ಟು ನೀವು ನೋಡ್ಕೋಬೇಕು. ಇಷ್ಟು ಚೆಕ್ ಮಾಡಿಕೊಂಡ್ರೆ ನಿಮಗೆ ಏನೇನು ಅನುಕೂಲ ಅಂತಕ್ಕಂಥದ್ದು ನಾವು ನಿಮಗೆ ಡೀಟೇಲಾಗಿ ಹೇಳ್ತೀವಿ. ಇಷ್ಟು ನೋಡಿಕೊಂಡು ನಿಮ್ಮದು ಈಗಿದೆ ನಂದು ಈ ರೀತಿಯಾದಂತಹ ಒಂದು ರ ಸಂಯೋಜನೆ ನನಗೂ ಸಹ ನೀವು ಹೇಳಿರ್ತಕ್ಕಂಥ ಪಾಯಿಂಟ್ಸಲ್ಲಿ ನನ್ನ ರಾಶಿಯಲ್ಲಿ ನನ್ನ ಲಗ್ನದಲ್ಲಿ ಬರ್ತ್ ನಂಬರು, ನನ್ನ ಡೆಸ್ಟಿನ್ ನಂಬರು ಮತ್ತು ಈ ದಶೆ ನಡೀತಿದೆ ಅಂತ ನೀವು ಹೇಳಿದ್ರೆ ನಾವು ಅದಕ್ಕೆ ಸರಿಯಾದಂತಹ ಒಂದು ಪರಿಹಾರಗಳನ್ನು ಕೊಡ್ತೇವೆ. ಆ ಸರಿಯಾದ ಪರಿಹಾರಗಳ ರೂಪದಲ್ಲಿ ತಮ್ಮ ನೇಮನ್ನು ಕರೆಕ್ಷನ್ ಮಾಡಿಕೊಂಡು ನಾವು ಹೇಳಿರ್ತಕ್ಕಂತಹ ಪರಿಹಾರಗಳನ್ನು ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಆರು ಗ್ರಹಗಳ ಒಂದು ಉಪಯೋಗ ನೀವು ಪಡ್ಕೋಬಹುದು. ಯಾವುದೇ ಕಾರಣಕ್ಕೂ ನಿಮಗೆ ಯಾವುದೇ ದಶೆ ನಡೀಲಿ, ನೋ ಪ್ರಾಬ್ಲಮ್. ಶನಿ ದಶೆ ಅಂತಂದು ಯೋಚನೆ ಮಾಡೋದು ಬೇಡ. ಶನಿ ದಶೆಯಲ್ಲಿ, ರಾಹು ದಶೆಯಲ್ಲಿ ಬೇಕಾದಷ್ಟು ಕೋಟ್ಯಾಧೀಶ್ವರರಾಗ್ತಾರೆ, ಉನ್ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ, ಉತ್ತಮವಾದ ಪದವಿಗೆ ಹೋಗ್ತಾರೆ, ಉತ್ತಮವಾದ ಪುರಸ್ಕಾರ, ಎಲ್ಲ ಪ್ರಶಸ್ತಿಗಳನ್ನು ಪಡ್ಕೊಳ್ತಾರೆ. ಇದು ಸತ್ಯವಾದ ಮಾತು. ಯಾವುದೇ ಕಾರಣಕ್ಕೂ ಒಂಬತ್ತು ಗ್ರಹಗಳು ನಮಗೆ ಕೆಟ್ಟದ್ದನ್ನು ಮಾಡೋಕ್ಕೆ ಬರೋದಿಲ್ಲ, ಒಳ್ಳೆಯದನ್ನೇ ಮಾಡೋಕ್ಕೆ ಬರೋದು. ಆದರೆ ಆ ಒಳ್ಳೆಯದನ್ನು ಪಡ್ಕೊಳ್ಳೋದು ಯಾವ ರೀತಿ ಅನ್ನೋದು ನಮಗೆ ಗೊತ್ತಿದ್ರೆ ಸಾಕು. ವೀಕ್ಷಕರೇ, ಈ ನಾನು ಹೇಳಿರ್ತಕ್ಕಂಥ ಪಾಯಿಂಟ್ಗಳನ್ನು ಗಮನಿಸಿ ತಮ್ಮ ನೇಮನ್ನು ಪ್ರಣಾಲಜಿ, ಗ್ರಾಫಾಲಜಿ, ಸಿಗ್ನೇಚರಲಾಜಿ ಮತ್ತು ವಾಸ್ತು ಪ್ರಕಾರ ಈ ತಮ್ಮ ನೇಮನ್ನು ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಮಾಡಿಕೊಂಡಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಈ ಯೋಗ ಬರುತ್ತೆ ಅಂತಕ್ಕಂಥದ್ದನ್ನು ನಾನು ಹೇಳ್ತಾ, ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you, ನಮಸ್ಕಾರ.